ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಎರಡೂವರೆ ವರ್ಷ ಹಿಂದೆ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನ ಏನೇ ಸ್ಟಾರ್ಟ್ ಮಾಡಿದ್ದು ಆಂಜನೇಯ ಭಕ್ತ ನಂಬ್ತೀನಿ ಸೊ ಸ್ಟಾರ್ಟ್ ಮಾಡಿ ಇವತ್ತು ಆಗಿ ಫಿನಿಷ್ ಮಾಡಿ ಸಿನಿಮಾದ ಕಾರ್ಯಕ್ರಮ ಮುಂದೆ ಸ್ಟಾರ್ಟ್ ಮಾಡ್ತಾ ಪ್ರಮೋಷನ್ ಅದಕ್ಕೋಸ್ಕರ ಇಲ್ಲಿಂದೇ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ಆ್ಯಂಡ್ ಕ್ಯಾಸೆಟು ಗುರುಹಣ ಯಾವಾಗ್ಲೂ ಹೇಳೋರು ಹಳೆ ಕಾಲದಲ್ಲಿ ಅವ್ರದ್ದು ಎಷ್ಟು ಕ್ಯಾಸೆಟ್ ಸೆಲ್ ಔಟ್ ಆಗೋದು ಅಂತ ಸೊ ಆ ಕಾರಣಕ್ಕೋಸ್ಕರ ನಾನು ಆಸ್ಟ್ರಾಡ್ಜಿಯ ಕ್ರಿಯೇಟ್ ಆಗಲಿ ಅಂದ್ಬಿಟ್ಟು ಈ ಕ್ಯಾಸೆಟ್ ಪ್ರಮೋಷನ್ ಐಡಿಯಾ ಪ್ಲ್ಯಾನ್ ಮಾಡಿದ್ದು ಹೌದು ತುಂಬ ಹುಡುಕಾಟ ಮಾಡಿದ್ವಿ ಯಾಕಂದ್ರೆ ಇವಾಗ ಕ್ಯಾಸೆಟು ಸಿಗ್ತಾಯಿಲ್ಲ ರೆಕಾರ್ಡ್ ಮಾಡೋರು ಸಿಗ್ತಾ ಇಲ್ಲ ಸೊ ಕಷ್ಟಪಟ್ಟು ಮಾಡಿದ್ದೀವಿ ಆ್ಯಂಡ್ ಇಟ್ಸ್ ವರ್ತ್ ಇಟ್ ಅನ್ಸುತ್ತೆ ಆ್ಯಂಡ್ ಡೆಫಿನೆಟ್ಲಿ ಸಾಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ ವಿಜಯ್ ತಾರಸ್ ಮತ್ತುಧಿ ಅವರು ಹಾಡಿದ್ದಾರೆ ಇವೆಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನನಗೆ ಆಶೀರ್ವಾದ ಅನಿಸಿದೆ ಇಬ್ಬರು ಇಬ್ರು ಜೊತೆ ಬರ್ತಾರೆ ಇದು ಇದು ಫುಲ್ ಮೀಲ್ಸ್ ಅಂತ ಸಿನಿಮಾ ಟೈಟಲು ಬಟ್ ಇದು ಭಾವನೆಗಳ ಮೀಲ್ಸು ಇಮೋಷನ್ ಆಫ್ ಫುಲ್ ಮೀಲ್ಸ್ ನೀವೆಲ್ಲರೂ ನೋಡಿದಾಗ ಹಾಕೊಂಡಿರೋದು ಕನೆಕ್ಟ್ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ ನನ್ನ ಮೊದಲನೇ ಸೋಲೋ ಪ್ರೊಡಕ್ಷನ್ ಇದು ಹಿಂದೆ ಮಾಡಿದಂಥ ಎರಡು ಚಿತ್ರಗಳು ಕೋ ಪ್ರೊಡ್ಯೂಸ್ ಮಾಡಿದ್ದೆ ಆ್ಯಂಡ್ ಲಾಸ್ಟ್ ಸಿನಿಮಾ ಫ್ಯಾಮಿಲಿ ಪ್ಯಾಕ್ ಅಪ್ಪು ಸರ್ ಜೊತೆ ಪ್ರೊಡ್ಯೂಸ್ ಮೇಲೆ ನನಗೆ ಧೈರ್ಯ ಬಂತು ಅವರು ಧೈರ್ಯ ತುಂಬಿದರು ಸೊ ಇವಾಗ ಈ ಪ್ರೊಡಕ್ಷನ್ ನಂದು ಫಸ್ಟ್ ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೆ ಎಲ್ಲರಿಗೂ ಫುಡ್ ಅಂದ್ರೆ ಇಷ್ಟಾನೆಸು ಬಿಸ್ನೆಸ್ ಐ ಅಂಡ್ ಐ ಥಿಂಕ್ ಕನೆಕ್ಟ್ ಆಗತ್ತೆ ಎಲ್ಲರಿಗೂ ಸೊ ಎಲ್ಲಾರು ಫುಡ್ನೇ ಒಂದು ರೀತಿ ಎಲ್ಲರಿಗೂ ಏನಾದ್ರು ಒಂದು ಫೇವ್ರೇಟ್ ಇದೇ ಇರುತ್ತೆ ಬಟ್ ನಮ್ಮ ಸಿನಿಮಾದಲ್ಲಿ ಭಾವನೆಗಳು ಫುಲ್ ಮೀಲ್ಸ್ ಆಗಿ ಮೂಡ್ ಬರುತ್ತೆ ಸೊ ಅದಕ್ಕೋಸ್ಕರ ಫುಲ್ ಮೀಲ್ಸ್ ಇಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಇಂಟರ್ವ್ಯೂ ಪ್ಲ್ಯಾನ್ ಮಾಡಿದ್ದೀವಿ ಅದರಲ್ಲಿ ಏನು ಪ್ಲಾನ್ ಮಾಡಿದ್ದೀವಿ ಅಂದರೆ ಇವರಿಬ್ಬರು ಒಂದೊಂದು ಡಿಶ್ನ ನನಗೆ ಹೇಳ್ಕೊಡ್ತಾರೆ ಅಂತ ಪ್ರಾಮಿಸ್ ಮಾಡಿದ್ದಾರೆ ಸೊ ಆವಾಗ ಇವೆಂಚುಲಿ ಯಾರು ಚೆನ್ನಾಗಿ ಮಾಡ್ತಾರೆ ಒಂದು ಐವತ್ತು ಸಾವಿರ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಬಟ್ ಆ ಗಿಫ್ಟನ್ನ ಕೊಡೋದು ಯಾರು ಹೀರೋಯಿನ್ ಗೆಲ್ತಾರೆ ಯಾರು ಹೀರೋಯಿನ್ ಸೋಲ್ತಾರೆ ಹೀರೋಯ್ನ ಕೊಡೋದು ನಾನಲ್ಲ ಸಿನಿಮಾ ಅಲ್ಲ ಇಬ್ಬರು ಸುಂದರವಾಗಿರೋಂಥ ಹೀರೋಯಿನ್ಸ್ ಇದ್ದಾರೆ ಇಬ್ಬರು ಹೀರೋಸ್ ಇದ್ದಾರೆ ನಾನು ಮತ್ತು ಸೂರಜ್ ಅವರು ಸೊ ನಾನು ಸೂರಜ್ ಅವರು ನನ್ನದು ಫಸ್ಟ್ ಸಿನಿಮಾ ಟೂ ತೌಸಂಡ್ ಟೆನ್ನಲ್ಲಿ ಪೆರೋಲ್ ಅಂತ ಮಾಡಿದ್ದು ಆ ಸಿನಿಮಾದಲ್ಲಿ ನಾನು ಡೆಬ್ಯೂ ಆದಾಗ ಅವರು ಹೀರೋ ಆಗಿದ್ದರು ಸೊ ಈ ಕ್ಯಾರೆಕ್ಟರ್ಗೆ ಅವ್ರು ತುಂಬ ಮ್ಯಾಚ್ ಆಗ್ತಾರನ್ಸೋರು ಅದಕ್ಕೋಸ್ಕರ ನಾನು ರೀಚ್ ಔಟ್ ಆದರೆ ಸೂರಜ್ ಅವ್ರಿಗೆ ದಯವಿಟ್ಟು ಕೇಳಿ ಕತೆ ಅಂತ ಕತೆ ಕೇಳಿದ ಮೇಲೆ ಡಿ ಡಿಂಟ್ ಹ್ಯಾವ್ ಎನಿ ಕ್ವೆಶನ್ಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ ಆ್ಯಂಡ್ ಈ ಸಿನಿಮಾಲಿ ಗುರು ಅಣ್ಣ ಗುರು ಅಣ್ಣನೂ ಅಷ್ಟೇ ನನ್ನ ಹದಿನೈದು ಹದಿನಾರು ವರ್ಷದ ರಿಲೇಷನ್ಶಿಪ್ ಆ್ಯಂಡ್ ಇದು ನನ್ನ ಗುರು ಅಣ್ಣನ ಜೊತೆ ಎರಡನೇ ಸಿನಿಮಾ ಅವ್ರ ಜೊತೆ ಲಾಸ್ಟ್ ಟೈಮ್ ಫ್ಯಾಮಿಲಿ ಪ್ಯಾಕ್ ಮಾಡಿದ್ವಿ ಇದರಲ್ಲಿ ಫುಲ್ ಮೀಲ್ಸಲ್ಲಿ ಎರಡನೇ ಸಲ ಕೊಲಾಬ್ರೇಟ್ ಮಾಡಿದ್ವಿ ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಸಿನಿಮಾಗೆ ಟೈಮ್ ಕೊಟ್ಟು ಸಿನಿಮಾ ಆರ್ ಆರ್ ಇರ್ಬೋದು ಸಾಂಗ್ಸಿಗೆ ಅಷ್ಟು ಟೈಮ್ ಕೊಟ್ಟು ವರ್ಕ್ ಮಾಡಿದ್ದಾರೆ ಸೊ ನವೆಂಬರ್ ಇಪ್ಪತ್ತೊಂದು ಡೆಫಿನೆಟ್ಲಿ ಯಾಕಂದ್ರೆ ನನಗಿರೋ ಕರೆಂಟ್ ರೀಚ್ಗೆ ಮತ್ತೆ ಥಿಯೇಟರ್ ಸೆಟಪ್ಗೆ ಆ ಭಯ ಡೆಫಿನೆಟ್ಲಿ ಇದೆ ಬಟ್ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ ಅಂಡ್ ಐ ಥಿಂಕ್ ಜನಕ್ಕೆ ಇಷ್ಟ ಆದರೆ ಅದ್ರ ಮುಂದೆ ಯಾರು ಡಿಸೈಡ್ ಆರಲ್ಲ ಯಾವುದೇ ಸಿನಿಮಾ ಬರಲಿ ಅಫ್ಕೋರ್ಸ್ ಓಪನಿಂಗ್ ವೀಕ್ ಅವರಿಗೆ ಜಾಸ್ತಿ ಸಿನಿಮಾ ಥಿಯೇಟರ್ ಸಿಗ್ಬೋದು ನಮಗೆ ಕಮ್ಮಿ ಆಗ್ಬೋದು ಬಟ್ ಒಂದು ಒಂದೆರಡು ಮೂರು ದಿನದಲ್ಲಿ ಗೊತ್ತಾಗ್ಬಿಡುತ್ತೆ ಸಿನಿಮಾ ಚೆನ್ನಾಗಿದೆಯಾ ಜನ ರಿಸೀವ್ ಮಾಡಿದಾರಂತ ಸೊ ಅವ್ರು ರಿಸೀವ್ ಮಾಡಾದ್ಮೇಲೆ ಐ ಡೋಂಟ್ ಥಿಂಕ್ ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ